ನಮ್ಮ ಆಶ್ರಮದಲ್ಲಿ ದೇವರ ಮಕ್ಕಳಿಗೆ ಹುಟ್ಟುಹಬ್ಬದ ಆಚರಣೆ ಪ್ರಯುಕ್ತ ನೋಡಿ ನಮ್ಮ ಆಶ್ರಮದ ದೇವರ ಮಕ್ಕಳು ಇದನ್ನ ಊಟ ಮಾಡ್ತಿದ್ದಾರೆ. ಮೂರು ಟೈಮು ಇವತ್ತು ಒಂದು ದಿನದ ಖರ್ಚು ಎಲ್ಲ ನಮ್ಮ ಅಣ್ಣನವರು ಒಪ್ಕೊಂಡು ಮಾಡಿಸ್ಕೊ ಮಾಡಿಕೊಡಿ. ಒಂದು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಪ್ರತಿಯೊಬ್ಬರು ನೋಡಿ. ಹಾಗೆಯೇ ನಮ್ಮ ಜೈ ಭೀಮ್ ಅಂಬೇಡ್ಕರ್ ಸರ್ ಅವರದ ಫೋಟೋವನ್ನ ಇಕ್ಕಿ ಪೂಜೆಯನ್ನ ಸಲ್ಲಿಸಿ ನಮನವನ್ನ ಸಲ್ಲಿಸಿ ಊಟದ ಕಾರ್ಯಕ್ರಮ ನಡೀತು. ಆದ ನಂತರ ಕೇಕ್ ಕಾರ್ಯಕ್ರಮ ನಡೀತು. ನೋಡಿ, ಇಂಥ ವಯಸ್ಸಾದ ವೃದ್ಧರಿಗೆ ಜಾತಿ ಭೇದ ಇಲ್ಲದೆ ಒಂದು ಸೇವೆನ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಜೈ ಭೀಮ್. AUTO GANGADHAR NELAMANGALA. ನೋಡಿ ಇವತ್ತು
ರಸಂ ಬೇಕಾ ಸಾಂಬಾರ್ ಬಿಟ್ಟು ಕೇಳ್ಕೊಳ್ರಿ.
ಆಂಟಿ ಸಾಂಬಾರ ರಸಮ ರಸ ಬೇಕಾ? ಏ ಇವ್ನ್ ಮುದ್ದೆನೆ ಖಾಲಿ ಮಾಡಿಲ್ಲ, ಖಾಲಿ ಮಾಡು, ಖಾಲಿ ಮಾಡು, ಖಾಲಿ ಗಂಟೆ ಬಿಡ್ಬೇಡ, ಹೋಗ್ಬೇಡ.
ಮುದ್ದೆ ಮುದ್ದೆ ಖಾಲಿ ಮಾಡು.
ಖಾಲಿ ಮಾಡಿದ್ರು ತಲೆ ಚಚ್ಕೊಂತವ್ನೆ.
ಹಾ ಹೋಗೋಣ. ಹಾ ಊಟ ಮಾಡು. ಅಣ್ಣನವರು ಇದನ್ನ ನಮಸ್ಕಾರ ಅಣ್ಣ.
ತುಂಬಾ ಚೆನ್ನಾಗಿದೆ ಅಣ್ಣ. ಇದನ್ನೆಲ್ಲರೂ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈ ತರ ಒಳ್ಳೆ ಕೆಲಸನ.
ಅಕ್ಕ ನಿಮ್ಗೆ ಏನ್ ಅನಿಸ್ತಿದೆ ಅಕ್ಕ?
ಖುಷಿ ಆಗ್ತಿದೆ.
ಅಕ್ಕ
ಎಲ್ರು ಇದೇ ಕೆಲಸ ಮಾಡಿದ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ ಅಂತ.
ಅಕ್ಕ
ಸಾಂಬಾರ್ ತಗೊಂಡ್.
ಸ್ನೇಹಿತರೆ ನೋಡಿ, ಪೆಂಡಲೆಲ್ಲ ಹಾಕ್ಸಿದ್ವಿ, ಮಳೆ ಬಂದ್ಬಿಡ್ತು. ಅದಕ್ಕೆ ಸ್ನೇಹಿತರೆ ನೋಡಿ ಆಶ್ರಮದ ಹತ್ರ ಪೆಂಡಲ್ ಹಾಕ್ಸಿದ್ವಿ, ಮಳೆ ಬಂತು. ಇವತ್ತು ಎಲ್ಲ ಒಳಗಡೆ ಊಟ ಮಾಡ್ತಿದ್ವಿ. ಚಿನ್ನಮ್ಮ ನೋಡಿ, ಇವತ್ತು ನೀನು ಹುಟ್ಟುಹಬ್ಬದ ಪ್ರಯುಕ್ತ ಚಿನ್ನಮ್ಮ ಎಷ್ಟು ಜನ ಊಟ ಮಾಡ್ತಿದ್ವಿ ಅಂದ್ರೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಮ್ಮ ಚಿನ್ನಿ, ನಿನ್ಗೆ ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ.
ಹಾಯ್ ಮಾಡಿ ಅಮ್ಮ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಮಾಡು, ಹಾಯ್ ಮಾಡು.
ಹಾಯ್ ಮಾಡಮ್ಮ ಚಿನ್ನಿಮ್ಮ. ಹಾಯ್ ಬ್ರದರ್, ಏನ್ ಅನಿಸ್ತಿದೆ ಇವತ್ತು ನಮ್ಮ ಆಶ್ರಮ ನೋಡಿ?
ಖುಷಿ ಆಯ್ತಣ್ಣ,
ಒಬ್ಬ ಒಂದು ಚಿಕ್ಕದಾಗಿ ಒಂದು ಆಟೋ ಡ್ರೈವರು ಸೇವೆ ಸಲ್ಲಿಸ್ತಾ ಇದ್ದೀನಿ.
ಖುಷಿ ಆಯ್ತು. ಯಾರು ಅದೇ ಯಾರು ಹಿಂಗೆ ಮಾಡಲ್ಲ, ನೀವು ಮಾಡ್ತಾ ಇದ್ದೀರ, ಅದು ನಿಮ್ಮ ಒಳ್ಳೆ ಕೆಲಸ, ನಿಮ್ಮ ಒಳ್ಳೆತನ.
ಅದು ಸಪೋರ್ಟ್ ಕಮ್ಮಿ ಆದ್ರೂ ಸಣ್ಣದಾಗಿ ಒಂದು ಸಪೋರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಯಾರು ಹಿಂಗೆ ಮಾಡಲ್ಲ ಅಣ್ಣ, ಅದು ನಿಮ್ಮ ಒಳ್ಳೆತನ ಅಷ್ಟೇ, ನೀವು ಮಾಡ್ತಾ ಇದ್ದೀರ.
ಚಿನ್ನಮ್ಮ ಹಾಯ್. I I I ಇಲ್ಲಿ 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 ನಾನೇ ದೃಷ್ಟಿ ತೆಗೆದು ಬಿಡ್ತೀನಿ.
hi ಮಾಡು.
ಇರು ಚಿನ್ನಮ್ಮ ಇವತ್ತು ಇಲ್ಲಿ ಬಂಗಾರಿ. ಹಾ ನಟಿಗೆ ಬಂತಮ್ಮ.
ಪೃಥ್ವಿರಾಜ್ ಪೃಥ್ವಿರಾಜ್ ಅಲ್ಲಿ ಪೃಥ್ವಿರಾಜ್ ಅಲ್ಲಿ ಊಟ ಮಾಡ್ತಿದ್ದಾರೆ ನೋಡಿ ಸ್ನೇಹಿತರೆ. ಹಾಯ್ ಮಾಡು ಅಲ್ಲಿಂದ ಚಿನ್ನು, ಹಾಯ್ ಮಾಡು. ನೋಡಿ ಇನ್ನೊಬ್ರದ್ದು ಆ ಹುಡುಗಂದು ಹುಟ್ಟುಹಬ್ಬ.